Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಸಾಧನೆಯ ಅಥವಾ ಸಾಧಕರ ಸ್ಟೋರಿಯಲ್ಲ, ಬದಲಾಗಿ ಒಂದು ದುರಂತ ಕಥೆ. Jammu Kashmir ದ pahalgam ನಲ್ಲಿ ಉಗ್ರರ ಗುಂಡಿಗೆ ಬಲಿಯಾದ ನವ ಮದುಮಗನ ಸ್ಟೋರಿ. ಹೌದು, ನಿಮಗೆ ಗೊತ್ತೇ ಇದೆ ಅಲ್ವಾ, ಉಗ್ರರ ಗುಂಡಿಗೆ ಸಾವನ್ನಪ್ಪಿದ ಲೆಫ್ಟಿನೆಂಟ್ Vinay narwal. ಇವರು ಮತ್ತು ಹಿಮಾಂಶಿ ಮದುವೆಯಾದ 6 ದಿನಗಳಲ್ಲಿ ಉಗ್ರ ದಾಳಿಯಲ್ಲಿ ವಿನಯ್ ಸಾವನ್ನಪ್ಪಿದ್ದಾರೆ. ಈ ದುರಂತ ದೇಶವನ್ನೇ ಆಘಾತಕ್ಕೆ ಒಳಪಡಿಸಿದೆ. ಹರಿಯಾಣದ ಕರ್ನಾಲ್ನ ಲೆಫ್ಟಿನೆಂಟ್ Vinay narwal ಮತ್ತು ಅವರ ಪತ್ನಿ ಹಿಮಾಂಶಿಯ ಪ್ರೀತಿಯ ಕ್ಷಣಗಳು ಎಲ್ಲರಿಗೂ ಗೊತ್ತಿವೆ. ಅವರ ಕೊನೆ ಕ್ಷಣದ ಜೋಡಿ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಪಾಪಾರಿ, ಮದುವೆಯಾದ ಕೇವಲ 6 ದಿನಗಳಲ್ಲಿ ಬದುಕೆ ಛಿದ್ರವಾಗಿದೆ. ಈ ಘಟನೆ ಇಡೀ ದೇಶವನ್ನೇ ಆಘಾತಕ್ಕೆ ಒಳಗಾಗಿಸಿದೆ. ವಿನಯ್ ಮತ್ತು ಹಿಮಾಂಶಿ ಕಂಡಿದ್ದ ಕನಸು ಉಗ್ರರು ವಿನಯ್ ತಲೆಗೆ ಗುಂಡಿಕ್ತಾ ಇದ್ದಂತೆ ಕೊನೆಯಾಗಿ ಹೋಗಿದೆ. Vinay narwal ಭಾರತೀಯ ನೌಕಾಪಡೆಯ ಅಧಿಕಾರಿಯಾಗಿದ್ರು. ಅವರು ಏಪ್ರಿಲ್ 16, 2025ರಂದು ಗುರುಗ್ರಾಮದ ಹಿಮಾಂಶಿಯನ್ನ ಮಸೂರಿಯಲ್ಲಿ ಡೆಸ್ಟಿನೇಷನ್ ಮದುವೆಯಾಗಿದ್ರು. ಇದಾದ ಬಳಿಕ ಯುರೋಪ್ಗೆ ಹನಿಮೂನ್ ಪ್ಲಾನ್ ಮಾಡಿಕೊಂಡಿದ್ರು. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ವೀಸಾ ಸಿಗದೆ ಕಾಶ್ಮೀರಕ್ಕೆ ಹನಿಮೂನ್ಗೆ ಬಂದಿದ್ರು. ಈ ದಾಳಿ ನಡೆಯೋ ಮುನ್ನ ಜೋಡಿ ರೀಲ್ಸ್ ಒಂದನ್ನ ಮಾಡಿದ್ರು. ಹೀರಿಯೇ ಹೀರಿಯೇ ಆಜ್ ಹಾಡಿಗೆ ವಿನಯ್ ಹಾಗೂ ಹಿಮಾಂಶಿ ರೀಲ್ಸ್ ಮಾಡಿದ್ರು. 26 ಸೆಕೆಂಡ್ಗಳ ಈ ವಿಡಿಯೋದಲ್ಲಿ ಇಬ್ಬರು ಖುಷಿಯಿಂದ ಕುಣಿದಿದ್ರು. ಏಪ್ರಿಲ್ 19ರಂದು ಕರ್ನಾಲ್ನಲ್ಲಿ ಸ್ವಾಗತ ಸಮಾರಂಭ ನಡೆಯಿತು. ಆನಂತರ ಇಬ್ಬರು ಹನಿಮೂನ್ಗೆ pahalgam ಗೆ ತೆರಳಿದ್ರು. ವಿನಯ್ ಮತ್ತು ಹಿಮಾಂಶಿ ಮೊದಲಿಗೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗೋದಕ್ಕೆ ಯೋಚನೆ ಮಾಡಿದ್ರು. ಆದರೆ ವೀಸಾ ಸಿಗದ ಕಾರಣ ಕಾಶ್ಮೀರದ pahalgam ಗೆ ಹೋದ್ರು. ಏಪ್ರಿಲ್ 21ರಂದು ಅವರು ಅಲ್ಲಿಗೆ ತಲುಪಿದ್ರು. ಒಂದು ವಿಡಿಯೋದಲ್ಲಿ ವಿನಯ್ ಶಾರುಖ್ ಖಾನ್ರಂತೆ ಕೈ ಚಾಚಿ ನಿಂತಿದ್ದಾರೆ. ಹಿಮಾಂಶಿ ಅವರನ್ನ ಹಿಂದಿನಿಂದ ಅಪ್ಪಿಕೊಂಡು ಕೆನ್ನೆಗೆ ಮುತ್ತಿಡ್ತಾರೆ. ಈ ವಿಡಿಯೋದಲ್ಲಿ ಮೇರೆ ಕ್ವಾಹಿಶ್ತು ಎಂಬ ಪಂಜಾಬಿ ಹಾಡು ಕೇಳಿಬರುತ್ತೆ. ಇಬ್ಬರು ರೊಮ್ಯಾಂಟಿಕ್ ಆಗಿ ಸಮಯ ಕಳೀತಾ ಇದ್ರು. ಈ ಕ್ಷಣಗಳು ಎಲ್ಲರಿಗೂ ಭಾವನಾತ್ಮಕವಾಗಿವೆ. ಆದರೆ ಏಪ್ರಿಲ್ 21ರಂದು ಒಂದು ದುರಂತ ಸಂಭವಿಸಿತು. ವಿನಯ್ ಮತ್ತು ಹಿಮಾಂಶಿ pahalgam ನಲ್ಲಿ ಬೇಲ್ಪುರಿ ತಿಂತಿದ್ದಾಗ ಭಯೋತ್ಪಾದಕರು ಗುಂಡಿನ ದಾಳಿ ನಡೆಸಿದ್ರು. ಈ ದಾಳಿಯಲ್ಲಿ ವಿನಯ್ ಸೇರಿದಂತೆ 28 ಜನರು ಸಾವನ್ನಪ್ಪಿದ್ದಾರೆ. ಈ ಘಟನೆಯಿಂದ ಇಡೀ ದೇಶ ದಿಗ್ಭ್ರಮೆಗೊಂಡಿದೆ. ವಿನಯ್ ಕೇವಲ 26 ವರ್ಷದ ಯುವಕ. ಅವರ ಮದುವೆಯಾಗಿ 6 ದಿನಗಳಾಗಿತ್ತು ಅಷ್ಟೇ. ದೇಶಕ್ಕಾಗಿ ಸೇವೆ ಸಲ್ಲಿಸಲು ಸಿದ್ಧರಾಗಿದ್ದ ಅವರ ಜೀವನ ದುರಂತದಿಂದ ಕೊನೆಯಾಗಿದೆ. ವಿನಯರ ಅಂತಿಮ ವಿಧಿಗಳು ಬುಧವಾರ ಸಂಜೆ ಕರ್ನಾಲ್ನಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಹಿಮಾಂಶಿ ತಮ್ಮ ಪತಿಗೆ ಜೈ ಹಿಂದ್ ಅಂತ ವಿದಾಯ ಹೇಳಿದ್ದಾರೆ. ಈ ದೃಶ್ಯ ಎಲ್ಲರ ಕಣ್ಣೀರು ತರಿಸುತ್ತೆ.
ಸಾಮಾಜಿಕ ಜಾಲತಾಣದಲ್ಲಿ ವಿನಯ್ ಮತ್ತು ಹಿಮಾಂಶಿಯ ವಿಡಿಯೋ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ಅವರ ಪ್ರೀತಿಯ ಕ್ಷಣಗಳು ಎಲ್ಲರಿಗೂ ಗೋಚರವಾಗಿವೆ. ಶಾರುಖ್ ಖಾನ್ರಂತೆ ನಿಂತಿರುವ ವಿನಯ್ ಮತ್ತು ಅವರನ್ನ ಅಪ್ಪಿಕೊಂಡಿರುವ ಹಿಮಾಂಶಿಯ ದೃಶ್ಯ ಹೃದಯಕ್ಕೆ ಮುಟ್ಟುತ್ತೆ. ಯುರೋಪಿಗೆ ಹೋಗಬೇಕಾಗಿದ್ದ ಪ್ಲಾನ್ ಕ್ಯಾನ್ಸಲ್ ಆಗಿ Jammu ಕಾಶ್ಮೀರಕ್ಕೆ ತೆರಳಿದ್ದೇ ವಿಧಿಯಾಟ. ಹನಿಮೂನ್ಗೆ ಹೋದ ವಿನಯ್ ಉಗ್ರರ ಗುಂಡಿಗೆ ಬಲಿಯಾದರು. ಸಿಹಿ ಕ್ಷಣ ಕಳೆಯಬೇಕಿದ್ದ ಹಿಮಾಂಶು ಲೈಫ್ನಲ್ಲಿ ಎಂದೂ ಚಿರ ನೋವನ್ನ ಅನುಭವಿಸುವಂತಾಗಿದೆ. ಇದೆಂಥ ಕ್ರೌರ್ಯ!